ಪ್ರೀತಿಯ ವಿದ್ಯಾರ್ಥಿಗಳೇ, ನಾವು ಕಳೆದೆರಡು ಅವಧಿಯಿಂದ ನಮ್ಮ ಸಂವಿಧಾನ ಅಂತಕ್ಕಂಥ ಒಂದು ವಿಷಯದ ಕುರಿತು ನಾವು ಅಧ್ಯಯನವನ್ನು ಮಾಡ್ತಾ ಇದ್ದೇವೆ. ಆ ನಮ್ಮ ಸಂವಿಧಾನದಲ್ಲಿ ಬರ್ತಕ್ಕಂಥ ಒಂದು ಪ್ರಮುಖವಾಗಿರ್ತಕ್ಕಂಥ ವಿಷಯ ಕಾರ್ಯಾಂಗ. ಈ ಕಾರ್ಯಾಂಗದ ಬಗ್ಗೆ ಅಂದ್ರೆ ಕಾರ್ಯಾಂಗದ ಅರ್ಥ, ಕಾರ್ಯಾಂಗದ ವ್ಯಾಖ್ಯೆಗಳು ಹಾಗೂ ಈ ಕಾರ್ಯಾಂಗದ ಮಹತ್ವಗಳು ಮತ್ತು ಕಾರ್ಯಾಂಗದ ವಿಧಗಳ ಬಗ್ಗೆ ನಮ್ಮ ಶಾಲೆಯ ವಿದ್ಯಾರ್ಥಿಗಳು ಸಂಕ್ಷಿಪ್ತವಾಗಿರ್ತಕ್ಕಂಥ ವಿವರಣೆ ನೀಡ್ತಾ ಇದ್ದಾರೆ, ಕೇಳಿ.
ನಾನು ಕಾರ್ಯಾಂಗದ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಹೇಳುತ್ತೇನೆ. ಸರ್ಕಾರದ ಮೂರು ಅಂಗಗಳಲ್ಲಿ ಕಾರ್ಯಾಂಗ ಬಹುಮುಖ್ಯವಾದ ಅಂಗವಾಗಿದೆ. ಇದು ಶಾಸಕಾಂಗ ರೂಪಿಸಲ್ಪಟ್ಟ ಶಾಸನಗಳನ್ನು ಅನುಷ್ಠಾನಗೊಳಿಸುವ ಅಂಗವೇ ಕಾರ್ಯಾಂಗವಾಗಿದೆ. ಇದು ರಾಷ್ಟ್ರದ ಸಮಗ್ರ ಆಡಳಿತವನ್ನು ನಿರ್ವಹಿಸುವುದಕ್ಕೆ ಇದನ್ನು ಆಡಳಿತಾತ್ಮಕ ಅಂಗವೆಂದು ಕರೆಯಲಾಗುತ್ತದೆ. ಕಾರ್ಯಾಂಗದ ಅರ್ಥ, ಕಾರ್ಯಾಂಗ ಎಂಬ ಪದವು ಆಂಗ್ಲ ಭಾಷೆಯ ಎಕ್ಸಿಕ್ಯೂಟಿವ್ ಎಂಬ ಪದದಿಂದ ರೂಪಾಂತರವಾಗಿದೆ. ಇದು ಮಧ್ಯಕಾಲೀನ ಲ್ಯಾಟಿನ್ ಭಾಷೆಯ ಎಕ್ಸಿಕ್ಯೂ ಪದದಿಂದ ಬಂದಿದೆ. ಇದರ ಅರ್ಥ ಕಾರ್ಯನಿರ್ವಹಿಸುವುದು ಎಂದಾಗುತ್ತದೆ. ವಿಶಾಲ ಅರ್ಥದಲ್ಲಿ ಕಾರ್ಯಾಂಗವೆಂದರೆ ಶಾಸನಗಳನ್ನು ಅನುಷ್ಠಾನಗೊಳಿಸುವುದಕ್ಕೆ ಸಂಬಂಧಿಸಿದಂತೆ ಎಲ್ಲ ಅಧಿಕೃತ ವ್ಯಕ್ತಿಗಳ ಸಮೂಹವನ್ನು ಎಂದರೆ ರಾಷ್ಟ್ರದ ಮುಖ್ಯಸ್ಥರು, ಮಂತ್ರಿಗಳು, ಕಾರ್ಯದರ್ಶಿಗಳು, ಇಲಾಖಾ ಮುಖ್ಯಸ್ಥರು, ಸಿಬ್ಬಂದಿಗಳು ಮತ್ತು ಮುಂತಾದವರು, ನಾಗರಿಕ ಸೇವಾ ವರ್ಗದ ಕಾರ್ಯದರ್ಶಿಗಳು ಒಳಗೊಂಡಿರುತ್ತಾರೆ.
ನಾನು ವ್ಯಾಖ್ಯೆಗಳಲ್ಲಿ ಎರಡು ಪ್ರಕಾರ ಹೇಳುತ್ತೇನೆ. ಒಂದನೆಯದ್ದು ಗಾರ್ನವರ ಪ್ರಕಾರ ಶಾಸಕಾಂಗ ಸಂವಿಧಾನ ಮತ್ತು ನ್ಯಾಯಾಂಗದ ನಿರ್ಧಾರಗಳ ಮೂಲಕ ರಾಜ್ಯದ ಇಚ್ಛೆಯನ್ನು ಕಾರ್ಯಗತಗೊಳಿಸುವ ಸರ್ಕಾರದ ಅಂಗವೇ ಕಾರ್ಯಾಂಗ. ಎರಡನೆಯದ್ದು ವಿಲ್ಲೋಬಿರವರ ಪ್ರಕಾರ ಕಾರ್ಯಾಂಗೀಯ ಅಧಿಕಾರಿ ಅಥವಾ ಅದರ ಕಾರ್ಯ ಇಡೀ ಸರ್ಕಾರವನ್ನು ಪ್ರತಿನಿಧಿಸುತ್ತಿದ್ದು ಅದರ ಕಾನೂನುಗಳು ಹಲವಾರು ಅಂಗಾಂಗಗಳ ಕೋರಿಕೆಯನ್ನು ಈಡೇರಿಸುವಂತೆ ನೋಡಿಕೊಳ್ಳುವುದೇ ಕಾರ್ಯಾಂಗ.
ನಾನು ಕಾರ್ಯಾಂಗದ ಮಹತ್ವಗಳ ಬಗ್ಗೆ ಹೇಳುತ್ತೇನೆ. ಒಂದನೆಯದು, ಕಾರ್ಯಾಂಗವೇ ಸರ್ಕಾರದ ಯಂತ್ರ. ರಾಷ್ಟ್ರದ ಸಂಪೂರ್ಣ ಆಡಳಿತ ಜವಾಬ್ದಾರಿಯನ್ನು ಕಾರ್ಯಾಂಗವೇ ನಿರ್ವಹಿಸುತ್ತದೆ. ಎರಡನೆಯದು, ಕಾನೂನನ್ನು ಅನುಷ್ಠಾನಗೊಳಿಸುವುದು. ಕಾರ್ಯಾಂಗವು ಅಸ್ತಿತ್ವದಲ್ಲಿದ್ದರೆ ಶಾಸಕಾಂಗವು ರೂಪಿಸುವ ಕಾಯ್ದೆಗಳು ಅನುಷ್ಠಾನಗೊಳ್ಳುವುದಿಲ್ಲ. ಮೂರನೆಯದು, ಪರಿಣಾಮಕಾರಿ ಪ್ರಜಾಪ್ರಭುತ್ವದ ಸಾಧನ. ಇಂದು ಪ್ರಜಾಪ್ರಭುತ್ವವು ಸರ್ಕಾರದ ಬಗ್ಗೆಯಾಗಿರದೆ ಜನರ ಜೀವನ ವಿಧಾನವೇ ಆಗಿದೆ. ನಾಲ್ಕನೆಯದು, ಕಲ್ಯಾಣ ರಾಜ್ಯ ಸಾಧನ. ಆಧುನಿಕ ರಾಜ್ಯಗಳೆಲ್ಲವೂ ಕಲ್ಯಾಣ ರಾಜ್ಯ ಸ್ಥಾಪನೆಯ ಗುರಿಯನ್ನು ಹೊಂದಿವೆ. ಪ್ರಜೆಗಳ ಅಭಿವೃದ್ಧಿಗಾಗಿ ಅಗಾಧವಾದ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ. ಐದನೆಯದು, ರಾಷ್ಟ್ರೀಯ ಘನತೆಯ ಪ್ರತೀಕ. ಅಂತಾರಾಷ್ಟ್ರೀಯ ಸಂಬಂಧಗಳ ಸಂವರ್ಧನೆಯಲ್ಲಿ, ಒಪ್ಪಂದಗಳನ್ನು ಮಾಡಿಕೊಳ್ಳುವಲ್ಲಿ ಹಾಗೂ ಹಾಗೂ ರಾಷ್ಟ್ರೀಯ ಹಿತಾಸಕ್ತಿಗಳನ್ನು ಸಂರಕ್ಷಿಸುವಲ್ಲಿ ಕಾರ್ಯಾಂಗವು ಬಹುಮುಖ್ಯ ಪಾತ್ರವನ್ನು ನಿರ್ವಹಿಸುತ್ತದೆ. ಇಷ್ಟು ನನ್ನ ಕಾರ್ಯಾಂಗದ ಮಹತ್ವಗಳ ಬಗ್ಗೆ ಮಾಹಿತಿ.
ನಾನು ಕಾರ್ಯಾಂಗದ ವಿಧಗಳ ಬಗ್ಗೆ ಹೇಳುತ್ತೇನೆ. ಕಾರ್ಯಾಂಗದ ವಿಧಗಳನ್ನು ನಿಖರವಾಗಿ ಇಂತಿಷ್ಟೇ ಎಂದು ಹೇಳಲು ಸಾಧ್ಯವಿಲ್ಲ. ಏಕೆಂದರೆ ಒಂದೇ ರಾಷ್ಟ್ರದಲ್ಲಿ ಎರಡು ಅಥವಾ ಮೂರು ಬಗೆಯ ಕಾರ್ಯಾಂಗಗಳು ಏಕಕಾಲದಲ್ಲಿ ಅಸ್ತಿತ್ವದಲ್ಲಿರಬಹುದಾಗಿದೆ. ಇದರ ವಿಧಗಳು ಈ ಕೆಳಗಿನಂತಿವೆ. ಒಂದು, ನಾಮಮಾತ್ರ ಕಾರ್ಯಾಂಗ. ರಾಷ್ಟ್ರದ ಮುಖ್ಯಸ್ಥನ ಹೆಸರಿನಲ್ಲಿ ಸರ್ಕಾರದ ಮುಖ್ಯಸ್ಥರ ಅಧಿಕಾರ ಚಲಾಯಿಸುವ ಪದ್ಧತಿಯೇ ನಾಮಮಾತ್ರ ಕಾರ್ಯಾಂಗ. ಎರಡು, ನೈಜ ಕಾರ್ಯಾಂಗ. ರಾಷ್ಟ್ರದ ಮುಖ್ಯಸ್ಥನು ವಾಸ್ತವವಾಗಿ ನೈಜ ಅಧಿಕಾರವನ್ನು ಚಲಾಯಿಸುವ ಪದ್ಧತಿಯೇ ನೈಜ ಕಾರ್ಯಾಂಗ. ಉದಾಹರಣೆಗೆ ಭಾರತದ ಪ್ರಧಾನಮಂತ್ರಿ ಒಳಗೊಂಡ ಮಂತ್ರಿಮಂಡಲ. ಮೂರು, ಸಂಸದೀಯ ಕಾರ್ಯಾಂಗ. ಕಾರ್ಯಾಂಗವು ಶಾಸನಸಭೆಯಿಂದ ಆಯ್ಕೆಗೊಂಡು ಅದರ ವಿಶ್ವಾಸದಲ್ಲಿಯೇ ಕಾರ್ಯನಿರ್ವಹಿಸುವ ಪದ್ಧತಿಯೇ ಸಂಸದೀಯ ಕಾರ್ಯಾಂಗ. ನಾಲ್ಕು, ಅಧ್ಯಕ್ಷತೆಯ ಕಾರ್ಯಾಂಗ. ಕಾರ್ಯಾಂಗದ ಮುಖ್ಯಸ್ಥರು ಪ್ರಜೆಗಳಿಂದ ನೇರವಾಗಿ ಆಯ್ಕೆಯಾಗಿದ್ದು ಶಾಸಕಾಂಗದಿಂದ ಸೃಷ್ಟಿಯಾಗಿರದ ಮತ್ತು ಶಾಸಕಾಂಗಕ್ಕೆ ಜವಾಬ್ದಾರಿಯುತವಾಗಿರುವ ಪದ್ಧತಿಯೇ ಅಧ್ಯಕ್ಷತೆಯ ಕಾರ್ಯಾಂಗ. ಉದಾಹರಣೆಗೆ ಅಮೆರಿಕ. ಐದು, ಏಕವ್ಯಕ್ತಿ ಕಾರ್ಯಾಂಗ. ಒಂದು ಕೇಂದ್ರ ಸರ್ಕಾರದ ಕೈಯಲ್ಲಿ ರಾಜ್ಯದ ಎಲ್ಲ ಅಧಿಕಾರಗಳನ್ನು ಕೇಂದ್ರೀಕೃತವಾಗಿರುವ ಪದ್ಧತಿ ಏಕವ್ಯಕ್ತಿ ಕಾರ್ಯಾಂಗ. ಉದಾಹರಣೆಗೆ ಇಂಗ್ಲೆಂಡ್. ಆರು, ಬಹುವ್ಯಕ್ತಿ ಕಾರ್ಯಾಂಗ. ಕಾರ್ಯಾಂಗದ ಅಧಿಕಾರವನ್ನು ಏಕವ್ಯಕ್ತಿ ಕೈಲಿರದೆ ಅನೇಕ ವ್ಯಕ್ತಿಗಳು ಅಥವಾ ಅನೇಕ ಸಂಸ್ಥೆಗಳಲ್ಲಿ ಹಂಚಲ್ಪಟ್ಟಿರುವ ಪದ್ಧತಿ ಬಹುವ್ಯಕ್ತಿ ಕಾರ್ಯಾಂಗ. ಉದಾಹರಣೆಗೆ ಸ್ವಿಟ್ಜರ್ಲ್ಯಾಂಡ್. ಏಳು, ರಾಜಕೀಯ ಕಾರ್ಯಾಂಗ. ಜನತೆಯಿಂದ ನಿಗದಿ ಅವಧಿಗೆ ಚುನಾಯಿತವಾದ ಪದ್ಧತಿಯನ್ನು ರಾಜಕೀಯ ಕಾರ್ಯಾಂಗ ಎಂದು ಕರೆಯಲಾಗುತ್ತದೆ. ಉದಾಹರಣೆಗೆ ರಾಷ್ಟ್ರಗಳ ಮಂತ್ರಿಮಂಡಲ. ಎಂಟು, ಶಾಶ್ವತ ಕಾರ್ಯಾಂಗ. ನಿವೃತ್ತಿಯಾಗುವವರೆಗೂ ಅಧಿಕಾರದಲ್ಲಿದ್ದು ಶಾಸನಗಳನ್ನು ಅನುಷ್ಠಾನಗೊಳಿಸುವ ನೌಕರಶಾಹಿ ವರ್ಗವೇ ಶಾಶ್ವತ ಕಾರ್ಯಾಂಗ. ಒಟ್ಟಿನಲ್ಲಿ ರಾಷ್ಟ್ರದ ಸಂಪೂರ್ಣ ಆಡಳಿತವನ್ನು ಕಾರ್ಯಾಂಗ ಹೊಂದಿರುತ್ತದೆ. ಆಧುನಿಕ ಮತ್ತು ವೈಜ್ಞಾನಿಕ ಬೆಳೆದಂತೆ ಕಾರ್ಯಾಂಗದ ಜವಾಬ್ದಾರಿ ಹೆಚ್ಚಿಸುತ್ತದೆ. ಇಷ್ಟು ನನ್ನ ಕಾರ್ಯಾಂಗದ ವಿಧಗಳ ಬಗ್ಗೆ.